ಎಲ್ಲೋದ್ರೂ ನಿದ್ದೆ ಮಾಡೋದೇ ಆಯ್ತು ಇವಳ್ದು ನಂಗಂತೂ.
ಪೊಲೀಸ್ ಸ್ಟೇಷನು, ಮಾರ್ಕೆಟು, ಹಾಸ್ಪಿಟಲ್.
ನೀನ್ ಜಿಮ್ಮಿಗೆ ಹೋಗಲ್ಲ ಇವತ್ತು?
ಹೋಗ್ತೀನಿ.
ಮತ್ತೆ?
ಸಂಜೆ ಮೇಲೆ ಹೋಗೋಣ.
ಇವತ್ತು?
ನೀನು ಬರ್ತೀಯ? ಹ್ಞೂ.
ಬರ್ಬೇಕು.
ಬಾ, ಬರ್ತೀಯ ಅಂತಲೇ ಹೇಳ್ತಾ ಇರೋದು ನಾನು.
ಓಕೆ.
ನಮಸ್ಕಾರ ಎಲ್ರಿಗೂ, welcome back to my YouTube channel. ಇನ್ನು ಯಾರೇ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, please ಸಬ್ಸ್ಕ್ರೈಬ್ ಆಗಿ. ಎಲ್ರಿಗೂ ಗೊತ್ತು, ಸ್ಪೆಷಲಾಗಿ ಏನು ಹೇಳಬೇಕಾಗಿಲ್ಲ. ಬೆಳಗ್ಗೆ ಎದ್ದು ಬಿಸಿನೀರು ಕುಡಿದು ಅರ್ಧ ಗಂಟೆ ವಾಕ್ ಮಾಡಿದ ಮೇಲೆ ನನ್ನ ದಿನ ಶುರುವಾಗೋದು. ದೋಸೆ ರೆಡಿ ಇದೆ, ಹಾಗೆ ಪಲ್ಯನೂ ರೆಡಿ ಆಗ್ತಾ ಇದೆ. ಇವಾಗ ಏನು ಮಾಡಬೇಕಂದ್ರೆ ಒಬ್ರನ್ನ ಎದ್ದೇಳಿಸ್ಬೇಕು. ಸ್ಕೂಲಿಗೆ ಲೇಟಾಗಿದೆ, ಆಲ್ರೆಡಿ 8:11 ಆಗಿದೆ. Madam, good morning, good morning. ಬಾಂದಮ್ಮ, good morning. ಚಿನ್ನಿ, ಇಲ್ಲಿ ನೋಡಿ ಇಲ್ಲಿ. Good morning ಚುಬ್ಬಾ. ನೋಡಿ, ಹಿಂಗೆ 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 ಹಿಂಗೆ. ಟೈಮ್ ಆಯಿತು, ಎದ್ದೇಳು ಎದ್ದೇಳು. ಮ್ಯಾಮ್ ಫೋನ್ ಮಾಡಿದರು, ಇನ್ನೂ ಬಂದಿಲ್ಲ ಬಾಂಧವ್ಯ ಅಂತ. ಮ್ಯಾಮ್ ಬಂದಿದ್ದಾರಂತೆ, ಸ್ಕೂಲಿಗೆ ಬಂದೈತಂತೆ ದಾಕ್ಷಾಯಣಿ ಮ್ಯಾಮು. ಚಿನ್ನಿ ಎದ್ದೇಳಪ್ಪ. ಇದೇ ಕತೆ, ಅವಳು ಎದ್ದೇಳಲ್ಲ. ಬೇಗ 7:30ಯಿಂದ ಶುರು ಮಾಡೋದು ಅವಳು ಎದ್ದೇಳ್ಸೋಕ್ಕೆ. 7:30ಯಿಂದ ಎದ್ದೇಳಲ್ಲ, 8 ಗಂಟೆ, 8:10, 8:20 ಹಿಂಗೆ ಎದ್ದು ತಿಂಡಿ ತಿನ್ನಲ್ಲ, ಓಡೋಗುತ್ತೆ. ಚಿನ್ನಿ ಎದ್ದೇಳು. ಅಯ್ಯೋ ಕಂದ, ಸ್ಕೂಲಿಗೆ ಹೋಗ್ಬೇಕು ಕಂದ, ಮ್ಯಾಮ್ ಬೈತಾರೆ. ನಾನು ನಿಜ ವೀಡಿಯೋ ತೋರಿಸ್ತೀನಿ ಇವತ್ತು ದಾಕ್ಷಾಯಣಿ ಮ್ಯಾಮಿಗೆ. ಮ್ಯಾಮ್ 8:15 ಆಗಿದೆ, ಇನ್ನೂ ಮಲಗಿದ್ದಾಳೆ ಅಂತ. ಸುಬ್ಬಕ್ಕ, ಏ ಸುಬ್ಬಕ್ಕ, ಗೊತ್ತು ಗೊತ್ತು ನಿದ್ದೆ ಹೋಗಿದೆ ಅಂತ, ಯಾರೋ ಒಬ್ರು ನಾಟಕ ಮಾಡ್ತಾ ಇದ್ದಾರೆ ಅಂತ. ಫೈನಲಿ ಅವಳ ಎದ್ದೇಳಿಸಿ ಸ್ನಾನ ಮಾಡಿಸಿ ಬ್ರೇಕ್ಫಾಸ್ಟ್ ಕೂರಿಸಿದ್ದೀನಿ.
ಚಿನ್ನಿ ಬಾಯ್.
ಯಪ್ಪ, ಸಾಕು ಸಾಕು ಮಾಡ್ತಾಳೆ. ನಂಗೆ ಪಲ್ಯ ಬೇಡ, ಅದು ಬೇಡ, ಇದು ಬೇಡ, ಇದೇ ಕತೆ ಅವಳ್ದು ನನಗೆ.
ಪ್ಲೀಸ್ ಪ್ಲೀಸ್. ಸರಿ ಆಯಿತು, ಬೇಡ. ಅದು ಚೆನ್ನಾಗಿದೆ. ಸರಿ ಆಯಿತು, ನೀನು ತಿಂದಿಲ್ಲ ಅಂದರೆ ಹಾಗೆ ತಿನ್ನು, ಹಾಕು ಬೇಗ.
ಇಲ್ಲ, ಹಂಗೇನು ಹಂಗೆ ತಿನ್ನಲ್ಲ.
ತುಪ್ಪ ಹಾಕ್ಲಾ? ಹ್ಞೂ, ಓಕೆ. ಇದು ಏನಮ್ಮ, ಪನ್ನೀರಾ? ಎಲ್ಲಿಗೆ?
ಲಂಚ್ ಬಾಕ್ಸಿಗೆ ಬೇಕು ಬೇಕು ಬೇಕು.
ಲಂಚ್ ಬಾಕ್ಸ್ ಬೇಕಾ? ಆಗಲೇ ಬೇಡ ಅಂದೆ.
ಬೇಕು ಪಡೀರ.
ಓಕೆ, ಹಾಕಿದ್ದೀನಿ, ಹಾಕಿದ್ದೀನಿ ಕಂದ. ನೀನು ಆಮೇಲೆ ತೋರಿಸ್ತೀನಿ, ಇವಾಗ ನೀನು ತಿಂಡಿ ಮಾಡ್ಕೊ.
ಇಲ್ಲ, ತೋರ್ಸ್ಬೇಕು.
ಮಗಳು ಎಲ್ಲರೂ ಇದ್ದಾಳ ನೋಡಿ, ಬಾಕ್ಸ್ ಬೇರೆ ತೋರಿಸ್ಬೇಕು ಅವಳಿಗೆ. ಮಮ್ಮ ನೋಡು ನಿನ್ನ ಲಂಚ್ ಬಾಕ್ಸ್, ಓಕೆನಾ?
ಏ ಸಾಂಬಾರಕ್ಕೆ ಹಾಕ್ತಿದ್ಯಾ?
ಇನ್ನೇನು ಮಾಡೋದು?
ಅದಕ್ಕೆ ಸಾಂಬಾರಿಗೆ ತುಪ್ಪ.
ಹಾಕಿದ್ದೀನಿ.
ಇಲ್ಲ ಇಲ್ಲ ಇಲ್ಲ.
ಅಲ್ಲಿ ಮೇಲಿರೋದೇನು ನೋಡು.
ಇಲ್ಲ.
ತುಪ್ಪನೇ ಅದು.
ಇಲ್ಲ.
ಹಾಂ ಸರಿ, ಹಾಕ್ತೀನಿ. ಹೀಗೆ ನಿಮ್ಮನೇಲೂ ಕಾಟ ಕೊಡ್ತಾರಾ? ನನಗೆ ಇವಳು ಇವರಪ್ಪ ಊಟ ತಿಂಡಿಗೆ ನನ್ನ ಕೈಲಿ ಆಗೋದೇ ಇಲ್ಲ. ಸೇಮ್ ಅವರಪ್ಪ ಹೇಗೆ ಇವಳು ಹಾಗೆ ಆಗೋಗಿದ್ದಾಳೆ. ಅಡ್ಜಸ್ಟ್ ಅಂತೂ ಮಾಡ್ಕೊಳ್ಳಲ್ಲ ಊಟ ತಿಂಡಿಲಿ. ನಂಗೆ ಅದೇ ಬೇಕು ಇದೇ ಬೇಕು ಅನ್ನೋದು. ನಾನು ಮೊಸರಿದ್ರು ಚಪಾತಿ ತಿನ್ಕೊತೀನಿ ಅಂಥವಳು ನಾನು. ನನಗೆ ಇವರಿಬ್ಬರು ಗಂಟು ಬಿದ್ದಿದ್ದಾರೆ. ಏನು ಮಾಡೋಣ, ಏನು ಮಾಡೋಕ್ಕಾಗಲ್ಲ, ಮಾಡಿಕೊಡ್ಬೇಕಷ್ಟೆ. ತುಪ್ಪ ಹಾಕಿದ್ದೀನಿ ಆಲ್ರೆಡಿ, ತುಪ್ಪ ಬೇಕು ಅಂತಾಳೆ. 8:55, 9 ಗಂಟೆಗೆ ಸ್ಕೂಲ್ ಇರೋದು. ಇನ್ನು ಮೇಡಮ್ ಅವ್ರು ತಿಂತಾ ಇದ್ದಾರೆ, ಅದು TV ನೋಡಿಕೊಂಡು.
ರೆಡಿ ಮಾಡಿ 9:10ಗೆ ಅವಳನ್ನ ಸ್ಕೂಲಿಗೆ ಬಿಟ್ಟು ಬಂದೆ.
ಅಣ್ಣ ಆಫ್ ಮಾಡ್ತೀನಿ TV ಇವಾಗ.
ಆ ನಂತರ ನಂದು ಬ್ರೇಕ್ಫಾಸ್ಟ್ ಕೂಡ ಆಯಿತು.
ಹೋಗ್ತಾ ಇದ್ದಾಳೆ.
ಜೊತೆಗೆ ಸ್ವಲ್ಪ ಕೆಲಸ ಇತ್ತು, ಕ್ಲೈಂಟ್ಸಿಗೆ ಪ್ಲ್ಯಾನ್ಗಳು ಶೇರ್ ಮಾಡಬೇಕಾಗಿತ್ತು, ಶೇರ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಟೈಮ್ ನೋಡಿದ್ರೆ 1 ಗಂಟೆ ಆಗೋಗಿದೆ.
ಹಾಂ, ಬಂದಂಗೆ ಕರ್ಕೊಂಬರೋಕೆ ಟೈಮ್ ಆಯಿತು. ಟೈಮ್ ಆಗೋದೇ ಗೊತ್ತಾಗಲ್ಲ. ಆ್ಯಕ್ಚುಲಿ ಬೆಳಗ್ಗೆ ಸ್ನಾನ ಮಾಡಿಸ್ಬೇಕಾದ್ರೆ ಅವಳು ಬ್ರಷ್ ಮಾಡಲ್ಲ ಅಂದ್ಲು, ಹಾಗಾಗಿ 2 ಡೇಟ್ ಕೊಟ್ಟೆ, ಅಳ್ತಾ ಇದ್ಲು. ಅದಕ್ಕೆ ಏನು ಸಮಾಧಾನ ಮಾಡೋಕ್ಕೆ ಸಂಜೆ ಮಧ್ಯಾಹ್ನ ಚಾಕ್ಲೇಟ್ ಕೊಡಿಸ್ತೀನಿ ಅಂದ್ಲು. ಅವಳು ನಂಗೆ ಈಗಲೇ ಕೊಡಿಸು ಅಂತ ಹಠ ಮಾಡಿದ್ಲು, ನಾನು ಕೊಡ್ಸಲ್ಲ ಅಂದೆ. ಸೊ ಆಲ್ರೆಡಿ ನೆನ್ನೆ ಅವ್ರು ಚಿಕ್ಕಪ್ಪ ಬಂದಿದ್ದರು, ಚಾಕ್ಲೇಟ್ಸ್ ತಂದು ಕೊಟ್ಟು ಹೋಗಿದ್ದಾರೆ. ಇದನ್ನು ತಗೊಂಡೋಗಿ ಕೊಟ್ಟರೆ ಅವಳು ಬೇಡ ಅಂತಾರೆ ಅನ್ನೋದು ಗೊತ್ತು, ಆದರೂ ಟ್ರೈ ಮಾಡೋಣ, ಸುಮ್ಮನೆ ಯಾಕೆ ದುಡ್ಡು ಖರ್ಚು ಮಾಡೋದು ಅಂತ. ಹಾಂ ಬನ್ನಿ, ಅವಳನ್ನ ಕರ್ಕೊಂಬರೋಣ. ಇದೊಂದು ಗೇಟು ನಮಗೆ ಆಟ. ಮಾತಾಡಲ್ವಾ?
ಮಾತಾಡ್ಬೇಕು.
ಹಾಂ ನೋಡಲ್ಲ, ಒಟ್ಟದ ಅವನು.
ಅದೇ ನಾಯಿ ಸ್ಕೂಲಲ್ಲಿ.
ಏನು ಕೇಳು, ಏನು ಕೇಳಿದೆ? ಎಗ್ ಕೊಡಿ ಏನು ಒಂದು ಡಜನು. ಏನು ಬೇಕು? ಹಾಂ, ಬಿಸ್ಕೆಟ್ ಎಲ್ಲ ಕೊಡ್ಸಲ್ಲ, ಚಾಕ್ಲೇಟ್ ಇದೆ, ಚಾಕ್ಲೇಟ್ ಬೇಕಾದ್ರೆ ಕೊಡ್ತೀನಿ.
ಬೇಕು. ಚಾಕ್ಲೇಟ್ ಇಲ್ಲ, ನಾನು ಯಾವಾಗ ಇಲ್ಲಿ ನಾನು ಚಾಕ್ಲೇಟ್ ಮಾತ್ರ ಯಾರು ಕೊಟ್ಟಿದ್ದು?
ಎಗ್ ಕೊಡಿ ಒಂದು ಡಜನ್. ಹಾಂ, ನಾನು ತಂದಿದ್ದು.
ಅಲ್ಲ, ಸಿದ್ಧ ಚಿಕ್ಕಪ್ಪ ಕೊಟ್ಟಿದ್ದು.
ಯಾವಾಗ, ಯಾವ ಗ್ಯಾಪಲ್ಲಿ ನೋಡಿದೆ? Good girl.
ನಾನು ಎಲ್ಲೂ
ಮನೆಗೆ ಹೋಗ್ತಾನೆ ತಿನ್ನಬೇಕು.
ನಾನು ಹಂಗೆ ಇಟ್ಕೊಂಡಿರ್ತೀನಿ.
ತಿನ್ನು, ಪರವಾಗಿಲ್ಲ ಒಂಚೂರು.
ಕೆಚ್ಚು ತಿಂತೀನಿ.
ಹಾಂ.
ಅವಳನ್ನ ಬಿಟ್ಟು ಬಂದು ಊಟಕ್ಕೆ ರಾಗಿ ರೊಟ್ಟಿ ಮಾಡಿಕೊಂಡೆ, ಜೊತೆಗೆ ಕಜ್ಜಾಯನೂ ಮಾಡಿದೆ.
ಹ್ಞೂ, ಸಾಕಷ್ಟೇ.
ಅಮ್ಮ ಕಜ್ಜಾಯದ ಹಿಟ್ಟು ಕೊಟ್ಟಿದ್ರು, ಸೊ ಅದನ್ನೇ ಮಾಡಿಟ್ಟೆ ಸ್ವಲ್ಪ ನಾಲ್ಕು ತಿನ್ನೋಕ್ಕೆ ಅಂತ. ತುಂಬ ದಿನಗಳ ನಂತರ ರಾಗಿ ರೊಟ್ಟಿ ನಮ್ಮ ಮನೇಲಿ. ಹಾಗೆ ಮೊಸರು ರೊಟ್ಟಿ, ತರಕಾರಿ ಪಲ್ಯ, ಊಟ ಕೂಡ ಆಯಿತು.
ಪಾ, ಎಷ್ಟು ದೃಷ್ಟಿ ಆಗಿದೆಯಲ್ಲ ಅಮ್ಮಗೆ.
ನೀನು ಜಿಮ್ಮಿಗೆ ಹೋಗಲ್ಲ ಇವತ್ತು?
ಹೋಗ್ತೀನಿ.
ಮತ್ತೆ? ನಾನು ಇವತ್ತು?
ಸಂಜೆ ಮೇಲೆ ಹೋಗೋಣ. ನೀನು ಬರ್ತೀಯ? ಹ್ಞೂ.
ಬರ್ಬೇಕು.
ಬಾ, ಬರ್ತೀಯ ಅಂತಲೇ ಹೇಳ್ತಾ ಇರೋದು ನಾನು.
ಓಕೆ.
ಅಯ್ಯೋ ಹ್ಯಾಪಿ. ಹ್ಞೂ, ಗೋ.
ಓಕೆ.
ಕ್ಲೋಸ್ ಮಾಡ್ಕೊ ಡೋರ್. ಹ್ಞೂ.
ಇದು ಫ್ಯಾನ್ ಆಫ್ ಮಾಡ್ತೀನಿ.
ಯಾವ ಥರ ಹೆಂಗಿದೆ ಕಣ್ಣು?
ನೋಡಿ, ಕೆಳಗಡೆ. ಕಣ್ಣು.
ನಂಗೆ ತೋರಿಸು, ಹೆಂಗಿದೆ ಕಣ್ಣು ಅದ್ರದ್ದು?
ಈ ಥರ.
ಹೆಂಗೆ?
ನಂತರ ಅದರ ಯಾಕೋ ಕಣ್ಣು.
ಇವಳು ಸವಾಸ ಮಾಡಿ ಎಲ್ಲೆಲ್ಲಿಗೆ ಹೋಗ್ಬೇಕು ಗೊತ್ತಿಲ್ಲ. ಅವ್ರ ಸ್ಕೂಲಲ್ಲಿ ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ದಾರೆ, ಪೊಲೀಸ್ ಸ್ಟೇಷನು, ಮಾರ್ಕೆಟು, ಹಾಸ್ಪಿಟಲ್. ಮುಂದೆ ಫೋಟೋ ತೆಗೆದು ಕಳಿಸ್ಬೇಕಂತೆ. ಹಾಸ್ಪಿಟಲ್.
ನಾಯಿ ಯಾಕೋ ಈ ಥರ ನೋಡ್ತದೆ?
ನೀನು ಹಂಗೆ ಇದೆಯಲ್ಲ, ಅದಕ್ಕೆ ಬಾ.
ಇಲ್ಲ, ನಾನು ಹಂಗಿಲ್ಲ. ಅದು ಹೆಂಗೋ ಅದು ಜ್ವರ ಬಂದಿದೆ.
ಹಾಂ, ಸರಿ ನಡಿ.
ಜ್ವರ ಬಂದಿದೆ ಅನ್ಸುತ್ತೆ.
ಫ್ರೀ ಕೆಜಿಗೆ ಹೀಗೆ, ಇನ್ನು 10th ತನಕ ಏನೇನು ಪ್ರಾಜೆಕ್ಟ್ ವರ್ಕ್ ಕೊಡ್ತಾರೋ ಗೊತ್ತಿಲ್ಲ ಅವ್ರ ಸ್ಕೂಲಲ್ಲಿ.
ಹ್ಞೂ, ಸರಿ ಕಂದ.
ಹಾಗೆ ಹಾಸ್ಪಿಟಲಲ್ಲೂ ಫೋಟೋ ತೊಗೊಬೇಕಾಗಿತ್ತು, ಅಲ್ಲೂ ಆಯಿತು. ಅವಳ ಡೈಲಿ ಲೈಕ್ ಹುಷಾರಿಲ್ಲದಾಗ ಚೆಕಪ್ ಮಾಡಿಸೋಂಥ ಹಾಸ್ಪಿಟಲ್ ಆಯಿತು. ಆಮೇಲೆ ಮಾರ್ಕೆಟ್ ಆಗಬೇಕಿತ್ತು, ನಮ್ಮ ಹಾಸನ್ ಮಾರ್ಕೆಟಲ್ಲೂ ಒಂದು ಫೋಟೋ ತೊಗೊಂಡ್ವಿ, ಹಾಗೆ ವೀಡಿಯೋಸು ಆಯಿತು. ಆ್ಯಕ್ಚುಲಿ ಆವಾಗಲೇ ನಾನು ಪೊಲೀಸ್ದು SP office ಕೊಟ್ಟೋಗಿದ್ದೆ, ಸ್ಟೇಷನ್ ಅಂತ ಹೇಳಿದರು. ಮತ್ತು ಪೆನ್ಷನ್ ಮಾಲಿಗೆ ಹೋಗಿ ಅಲ್ಲೂ ಕೂಡ ಒಂದು ಫೋಟೋ ತೊಗೊಂಡು ಬಂದ್ವಿ. ಅಷ್ಟರಲ್ಲಿ ಮೇಡಮ್ ಅವ್ರು ನೋಡಿ, ನಾನು ಸೊಪ್ಪು ತೊಗೊಳ್ಳೋಣ ಅಂತ ಹೇಳ್ದಿದ್ದೀನಿ, ಮೇಡಮ್ ಅವರು ಗಾಡೀಲೇ ನಿದ್ದೆ ಮಾಡ್ತಾ ಇದ್ದಾಳೆ. ಉಫ್, ಏನೇನು ಫೋಟೋ ತೊಗೊಂಡಿದ್ದೆ ಅದೆಲ್ಲ ಕಲರ್ ಪಿಕ್ಚರ್ಸಲ್ಲಿ A4 ಶೀಟಲ್ಲಿ ಸ್ಕೂಲಿಗೆ ಶೇರ್ ಕಳಿಸ್ಬೇಕಾಗಿತ್ತು. ಹಾಗಾಗಿ ಅದನ್ನು ಮುಗಿಸಾಯಿತು. ಹಾಗೆ ಗಣೇಶ್ ಅವರು ಮತ್ತೆ ಅವ್ರ ಮನೆಗೆ ಹೋಗ್ತಾಯಿದ್ರು. ಅವ್ರಿಗೆ ಬಾಯ್ ಮಾಡಿ ಬಾಂದಂತೂ ಫುಲ್ ಹ್ಯಾಪಿ ಗಣೇಶನ್ ನೋಡಿ, ಅಮ್ಮ ಎಷ್ಟು ಮೇಲೆ ಇದೆ ನೋಡಮ್ಮ ಅಂತ ಹೇಳ್ತಾಯಿದ್ಲು. ಅವಳು ಸ್ವಲ್ಪ ಹೊತ್ತು ನಾನು ರೋಡಲ್ಲೇ ಸೈಡಿಗೆ ಗಾಡಿ ಹಾಕ್ಕೊಂಡು ತೋರಿಸಿ ಅಲ್ಲಿಂದ ಬಂದು ಮನೆಗೆ ಫ್ರೆಶಪ್ ಆಗಿ ಇಬ್ಬರು ಜಿಮ್ಮಿಗೆ ಹೋದ್ವಿ. ಹೆಂಗೆ ಮಾಡ್ತಾಯಿದ್ದಾಳೆ ನೋಡಿ. ಆ್ಯಕ್ಚುಲಿ 15 ದಿನದಿಂದ ಅವಳಿಗೆ ಹುಷಾರಿಲ್ಲ, ಆದ್ರೂ ಎನರ್ಜಿ ಇಟ್ಕೊಂಡು ಮಾಡ್ತಾಯಿದ್ದಾಳೆ. ನಾವಂತೂ ನೈಟ್ ಟೈಮು ಅಮ್ಮ ಕಾಲೊತ್ತು, ಇಲ್ಲಿ ಕಾಲೊತ್ತು, ಇಲ್ಲಿ ಕೈ ಒತ್ತು ಅಂತ ನನಗೆ ನಿದ್ದೆ ಕೊಡೋಲ್ಲ. ನಾನೇನು ಮಾಡಿದ್ದೀನಿ ವರ್ಕೌಟು ಅವಳು ಅದನ್ನೇ ಎಲ್ಲ ಮಾಡ್ಕೊಂಬರ್ತಾ ಇದ್ದಾಳೆ. ಬಟ್ ಅವಳಿಗೆ ಕಾಲು ಎಟಕ್ತಾ ಇಲ್ಲ, ಆದರೂ ಟ್ರೈ ಮಾಡಿದ್ದಾಳೆ. That's good.
ವರ್ಕೌಟ್ ಮುಗಿಸಿ ಮನೆಗೆ ಬಂದು ಮೊಟ್ಟೆ ದೋಸೆ ಮಾಡಿಕೊಂಡು ತಿಂದು, ಪ್ಲ್ಯಾನ್ ಮತ್ತೆ ಕಳಿಸೋದಿತ್ತು ಕಳಿಸಿ ಡೇನ ಎಂಡ್ ಮಾಡಿದ್ವಿ. ಸೊ ಇನ್ನು ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you for watching.